ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಮೂವತ್ತಾರು. ಉಸಿರಾಡಲು ಕಷ್ಟವಾಗಿ ಎದ್ದು ಕುಳಿತವಳಿಗೆ ಅದೇಕೋ ಒಬ್ಬಳೇ ಆ ಕೋಣೆಯಲ್ಲಿ ಮಲಗಲು ಭಯ ಆವರಿಸಿದಂತಾಯಿತು. ಅಲ್ಲಿಂದ ಎದ್ದು ಹೊರಬಂದವಳಿಗೆ ದಿವಾನಿನ ಮೇಲೆ ಸ್ವಾಮಿನಾಥನ್ ಅವರು ಮಲಗಿದ್ದರೆ ನೆಲದಲ್ಲಿಯೇ ವಸುಂಧರ ಅವರು ಮಲಗಿದ್ದರು. ಮದುವೆಯ ಓಡಾಟದ ಆಯಾಸದಿಂದ ಆಗಲೇ ವಸುಂಧರ ಅವರು ನಿದ್ರಿಸುತ್ತಿದ್ದರು. ಅವರನ್ನು ಏಳಿಸಲು ಕೂಡ ಮನಸ್ಸಾಗುತ್ತಿಲ್ಲ ಹುಡುಗಿಗೆ. ಹಾಗಂತ ಏಳಿಸದೇ ಇದ್ದರೆ ಇವಳಿಗೆ ನಿದ್ದೆ ಇಲ್ಲ. ಈಗ ಏನು ಮಾಡುವುದು ಎಂದು ತಿಳಿಯುತ್ತಿಲ್ಲ ಅವಳಿಗೆ. ಒಂದು ಬಾರಿ ರಿಷಿ ಮಲಗಿದ್ದ ಕೋಣೆಯ ಕಡೆ ಕಣ್ಣಾಡಿಸಿದಳು. ಈಗ ಅವರು ಕೂಡ ಮಲಗಿರುತ್ತಾರೆ, ಈಗ ಅವರನ್ನು ಏಳಿಸುವುದು ಬೇಡ ಎಂದುಕೊಂಡು ವಸುಂಧರ ಅವರ ಬಳಿಗೆ ಹೋಗಿ ಕುಳಿತು ಅವರ ಕೈ ಹಿಡಿದು ಅತ್ತೆ ಎಂದಿದ್ದಳು. ಆಗ ತಾನೇ ನಿದ್ರೆ ಹತ್ತಿತ್ತು ವಸುಂಧರ ಅವರಿಗೆ. ಆರಾಧ್ಯಳ ಕೂಗಿಗೆ ತಕ್ಷಣಕ್ಕೆ ಎದ್ದವರು ಎದ್ದು ಕುಳಿತು, ಆರಾಧ್ಯ ಏನಾಯಿತು, ಇಲ್ಲಿ ಯಾಕೆ ಬಂದು ಕುಳಿತಿದ್ದೀಯಾ, ಏನಾದರೂ ಬೇಕಿತ್ತಾ ಎಂದು ಕಾಳಜಿಯಲ್ಲಿಯೇ ಕೇಳಿದರು. ಏನು ಬೇಡ ಅತ್ತೆ, ನನಗೆ ಒಬ್ಬಳಿಗೆ ಮಲಗಲು ಭಯ ಆಗುತ್ತಿದೆ, ನೀವು ಬನ್ನಿ ನನ್ನ ಜೊತೆ ಮಲಗಿ ಎಂದಳು. ಆರಾಧ್ಯಳ ಮಾತು ಕೇಳಿದವರಿಗೆ ಆಶ್ಚರ್ಯವಾಗಿತ್ತು. ಆರಾಧ್ಯ, ಮೊದಲೇ ಅದು ಚಿಕ್ಕ ಮಂಚ, ನಾನು ಬಂದು ಮಲಗಿದರೆ ನಿನಗೆ ಮಲಗಲು ಕಷ್ಟವಾಗುತ್ತದೆ ಎಂದರು. ಪರವಾಗಿಲ್ಲ ಅತ್ತೆ, ಏನಾಗಲ್ಲ, ಇಬ್ಬರೂ ಮಲಗಬಹುದು ಬನ್ನಿ ಎಂದಳು. ಅವಳ ಭಯವನ್ನು ಅರಿತವರು ಸರಿ ಎಂದು ಅವಳ ಜೊತೆ ಹೋಗಿ ಮಲಗಿದರು. ವಸುಂಧರ ಅವರು ಅಲ್ಲಿ ಬಂದು ಮಲಗುತ್ತಿದ್ದ ಹಾಗೆ ಸ್ವಲ್ಪ ಸಮಾಧಾನವಾಗಿ ಕಣ್ಣು ಮುಚ್ಚಿ ಹಾಗೆ ಮಲಗಿದಳು. ಬೆಳಗ್ಗೆ ಬೇಗ ಎದ್ದ ವಸುಂಧರ ಅವರು ಮನೆ ಕೆಲಸ, ತಿಂಡಿ ಕೆಲಸ ಎಲ್ಲವನ್ನು ಮುಗಿಸಿ ರಿಷಿ ಆರಾಧ್ಯಳನ್ನು ಏಳಿಸು, ಬೇಗ ತಯಾರಾಗಬೇಕು ಎಂದರು. ಅಮ್ಮ ನೀನೇ ಏಳಿಸು ಎಂದು ಹೇಳಿ ಆರಾಧ್ಯಳನ್ನು ಏಳಿಸುವ ಸಾಹಸಕ್ಕೆ ಹೋಗಲಿಲ್ಲ ಅವನು. ಹೆಂಡತಿಯನ್ನು ಏಳಿಸು ಎಂದರೆ ಯಾಕೆ ಹೀಗೆ ಮಾತನಾಡುತ್ತೀಯಾ ಎಂದುಕೊಳ್ಳುತ್ತಲೇ ಮಲಗಿದ್ದವಳ ಬಳಿಗೆ ಹೋಗಿ ಆರಾಧ್ಯ ಎಂದಿದ್ದರು. ಅವರ ಧ್ವನಿ ಕೇಳಿ ತಕ್ಷಣಕ್ಕೆ ಎಚ್ಚರವಾದವಳು, ಅತ್ತೆ ಆಗಲೇ ಬೆಳಗಾಯಿತಾ ಎಂದವಳು, ಸಾರಿ ಅತ್ತೆ, ತುಂಬ ನಿದ್ದೆ ಬಂದು ಬಿಟ್ಟಿತು, ಎಚ್ಚರವೇ ಆಗಲಿಲ್ಲ ಎಂದಳು. ಪರವಾಗಿಲ್ಲ ಆರಾಧ್ಯ, ಇವತ್ತು ನಿನ್ನ ಅಪ್ಪನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರಿಸಿದ್ದಾರಂತೆ, ನಾವು ಈಗ ಅಲ್ಲಿಗೆ ಹೊರಡಬೇಕು, ಬೇಗ ಎದ್ದು ಸ್ನಾನ ಮಾಡಿ ನಿನಗೆ ಇಷ್ಟವಾದ ಒಂದು ಸೀರೆಯನ್ನು ಉಟ್ಟುಕೋ ಎಂದರು. ಸ್ಪಂದನ ಅವರು ಎಲ್ಲವೂ ಒಳ್ಳೆಯದಾಗಿದ್ದಕ್ಕೆ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋಣ ಎಂದು ಯೋಚಿಸಿ ಹಿಂದೆ ಮನೆಯಲ್ಲಿ ಪೂಜೆ ಏರ್ಪಾಡು ಮಾಡಿದ್ದರು. ರಿಷಿಗೂ ಕೂಡ ಕಡೆ ಕರೆ ಮಾಡಿ ಈ ವಿಷಯವನ್ನು ಹೇಳಿದ್ದರು. ಈ ಮನೆಯಲ್ಲಿ ಪೂಜೆಯ ಜೊತೆಗೆ ಇನ್ನೂ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದರು. ಅದು ಯಾರಿಗೂ ತಿಳಿದಿರಲಿಲ್ಲ.
ವಸುಂಧರ ಅವರ ಮಾತು ಕೇಳಿ ಖುಷಿಯಾಗಿ ಬಿಟ್ಟಳು ಹುಡುಗಿ. ಆಗಲೇ ತವರಿಗೆ ಹೋಗುವ ಸಂಭ್ರಮ ಅವಳ ಮನದಲ್ಲಿ ಮನೆ ಮಾಡಿತ್ತು. ಅದೇ ಖುಷಿಯಲ್ಲಿ ಒಂದು ಟವಲ್ ಹಿಡಿದು ಬಚ್ಚಲ ಮನೆ ಹೊಕ್ಕವಳು ಮುಖ ಕಳೆಗುಂದಿತು. ಆ ಮನೆಯಲ್ಲಿನ ಒಂದು ಕೋಣೆಯಷ್ಟು ದೊಡ್ಡದಾಗಿದೆ ಅವಳ ಬಚ್ಚಲ ಮನೆ. ಇಷ್ಟು ಚಿಕ್ಕ ಬಚ್ಚಲ ಮನೆಯಲ್ಲಿ ಹೇಗೆ ಸ್ನಾನ ಮಾಡುವುದು ಎಂಬ ಚಿಂತೆ ಹತ್ತಿತ್ತು ಅವಳಿಗೆ. ಹೊಂದಿಕೊಳ್ಳುತ್ತೇನೆ ಎಂದು ಬಾಯಿಯಲ್ಲಿ ಇಳಿಯುವಷ್ಟು ಸುಲಭವೇ ಎಲ್ಲದಕ್ಕೂ ಹೊಂದಿಕೊಳ್ಳುವುದು? ಯಾವುದಾದರೂ ಒಂದು ವಿಷಯವಾದರೆ ಸುಲಭವಾಗಿ ಹೊಂದಿಕೊಳ್ಳಬಹುದು. ಆದರೆ ಈಗ ಅವಳು ಪ್ರತಿಯೊಂದು ವಿಷಯಕ್ಕೂ ಹೊಂದಿಕೊಳ್ಳಬೇಕು. ಅದು ಅವಳು ಹೇಳಿದಷ್ಟು ಸುಲಭವಾಗಿರಲಿಲ್ಲ. ಹೊಂದಾಣಿಕೆ ಎನ್ನುವುದು ಇತ್ತೀಚೆಗೆ ಹೆಣ್ಣು ಮಕ್ಕಳಿಗೆ ಶಾಪವಾಗಿದೆ. ಆ ಹೊಂದಾಣಿಕೆ ಕೆಲವೊಮ್ಮೆ ಅನಿವಾರ್ಯ ಕೂಡ ಆಗುತ್ತದೆ. ಆದರೆ ಇಲ್ಲಿ ಆರಾಧ್ಯಳದ್ದು ಅನಿವಾರ್ಯತೆಯ ಹೊಂದಾಣಿಕೆಯಾಗಿಲ್ಲ, ಅವಳೇ ಬಯಸಿ ಪಡೆದ ಬದುಕಾಗಿದೆ. ಈಗ ಅವಳು ಅಲ್ಲಿ ಹೊಂದಿಕೊಳ್ಳಲು ಸಮಯ ಬೇಕು ಅಷ್ಟೇ. ಆ ಸಮಯ ತಿಂಗಳುಗಳೇ ಆಗಬಹುದು, ಇಲ್ಲ ವರ್ಷಗಳೇ ಉರುಳಬಹುದು. ಅವರ ಮನೆಯಲ್ಲಿ ಗಂಟೆಗಟ್ಟಲೆ ಸ್ನಾನ ಮಾಡುತ್ತಿದ್ದವಳು ಹತ್ತೇ ನಿಮಿಷದಲ್ಲಿ ಸ್ನಾನ ಮುಗಿಸಿ ಹೊರಬಂದಿದ್ದಳು. ಅಯ್ಯೋ, ಅತ್ತೆ ಸೀರೆ ಉಡಲು ಹೇಳಿದರು, ಆದರೆ ನನಗೆ ಸೀರೆ ಉಡಲು ಬರುವುದಿಲ್ಲವಲ್ಲ, ಏನು ಮಾಡುವುದು ಎಂದು ಯೋಚಿಸಿದವಳು ಅತ್ತೆಯನ್ನೇ ಕರೆಯುತ್ತೇನೆ ಎಂದು ವಸುಂಧರ ಅವರನ್ನು ಕರೆಯಬೇಕು ಎನ್ನುವಾಗ, ಪಾಪ ಅತ್ತೆ ಒಬ್ಬರೇ ಕೆಲಸ ಮಾಡುತ್ತಿದ್ದಾರೆ, ಈಗ ನಾನು ಅವರನ್ನು ಕರೆಯುವುದು ಸರಿಯಲ್ಲ ಎಂದು ಮತ್ತೊಮ್ಮೆ ಯೋಚಿಸಿ ಯೂಟ್ಯೂಬ್ ನೋಡಿ ನೋಡಿಕೊಂಡು ಉಟ್ಟುಕೊಳ್ಳುತ್ತೇನೆ ಎನ್ನುತ್ತಾ ಮೊಬೈಲ್ ಆನ್ ಮಾಡಿ ಯೂಟ್ಯೂಬ್ನಲ್ಲಿ ಸೀರೆ ಉಡುವ ವಿಡಿಯೋವನ್ನು ಹಾಕಿ ಮೊಬೈಲ್ ಒಂದೆಡೆ ಇರಿಸಿ ಸೀರೆ ಉಡಲು ನಿಂತಳು. ಒಂದೇ ದಿನವೂ ಸೀರೆ ಉಡದ ಅವಳು ಯೂಟ್ಯೂಬ್ ನೋಡಿ ಸೀರೆ ಉಡಲು ನಿಂತಿದ್ದಳು ಇಂದು. ಅವರು ಸೀರೆ ಉಡುತ್ತಿರುವ ವಿಡಿಯೋವನ್ನು ಹತ್ತು ಬಾರಿ ಹಿಂದಕ್ಕೆ ಓಡಿಸಿ ನೋಡಿದರೂ ಸಹ ಅವಳಿಗೆ ಅವರು ಸೀರೆಯ ತುದಿಯನ್ನು ಬಲಗಡೆಗೆ ಸಿಕ್ಕಿಸುತ್ತಿದ್ದಾರೋ ಇಲ್ಲ ಎಡಗಡೆಗೆ ಸಿಕ್ಕಿಸುತ್ತಿದ್ದಾರೋ ಎಂದು ತಿಳಿಯದೆ ಒದ್ದಾಡಿ ಹೋದಳು. ಅರ್ಧ ಗಂಟೆಯಾದರೂ ಸೀರೆಯ ಒಂದು ಸುತ್ತು ಸುತ್ತಲೂ ಅವಳಿಗೆ ಬರಲಿಲ್ಲ. ಸೀರೆಯನ್ನು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಸುತ್ತಿ ಎರಡೂ ಕೈಗಳು ನೋವು ಬಂದು ಬಿಟ್ಟಿತು. ಈ ಸೀರೆ ಉಡಲು ನನ್ನಿಂದ ಆಗುವುದಿಲ್ಲ ಎಂದು ಎಲ್ಲ ಸೀರೆಯನ್ನು ಸೊಂಟದ ಸುತ್ತ ಸುತ್ತಿಕೊಂಡು ಎರಡು ಕೈಗಳಲ್ಲಿ ಅದನ್ನು ಬಿಗಿಯಾಗಿ ಹಿಡಿದು ತನ್ನ ಹಾಸಿಗೆಯ ಮೇಲೆ ಕುಳಿತು ಬಿಟ್ಟಳು. ಅಲ್ಲಿಯೇ ಗೋಡೆಗೆ ತೂಗು ಹಾಕಿದ ಗಡಿಯಾರದ ಕಡೆ ಕಣ್ಣಾಯಿಸಿದವಳಿಗೆ ಸಮಯ ಹೆಚ್ಚಾಗುತ್ತಿರುವುದು ಕಾಣಿಸಿತು. ಟೈಮ್ ಆಗುತ್ತಿದೆ, ನಾನು ಹೀಗೆ ಕುಳಿತರೆ ಆಗುವುದಿಲ್ಲ ಎಂದು ಯೋಚಿಸಿ ತನ್ನ ಸೊಂಟಕ್ಕೆ ಸುತ್ತಿದ್ದ ಅದೇ ಸೀರೆಯ ಸಮೇತ ಅತ್ತೆ ಎಂದು ಕೂಗುತ್ತಲೇ ಹೊರಬಂದಿದ್ದಳು. ಅಲ್ಲಿಯೇ ನಿಂತು ಅವನು ತೊಟ್ಟಿದ್ದ ಶರ್ಟಿನ ತೋಳನ್ನು ಹಿಂದಕ್ಕೆ ಮಡಿಸುತ್ತಿದ್ದವನು ಅವಳು ಅತ್ತೆ ಎನ್ನುವ ಧ್ವನಿ ಕೇಳಿ ತಲೆ ಎತ್ತಿ ಅವಳನ್ನು ನೋಡುತ್ತಿದ್ದ ಹಾಗೆ ಅವಳ ಅವತಾರವನ್ನು ನೋಡಿ ಹಾಗೆ ನಿಂತುಬಿಟ್ಟನು ರಿಷಿ.
ಆ ಸೀರೆಯ ಬ್ಲೌಸ್ ತೊಟ್ಟಿದ್ದಾಳೆ ಅಷ್ಟೇ, ಆದರೆ ಸೀರೆ ಸೆರಗನ್ನು ಮಾತ್ರ ಹೊದ್ದಿಲ್ಲ. ಸೆರಗನ್ನು ಹೊದ್ದು ಹೊರಬರಬೇಕು ಎಂದು ತಿಳಿಯದಿರುವಷ್ಟು ಮುಗ್ಧೆ ಅವಳು. ಇಡೀ ಸೀರೆಯನ್ನೇ ಸೊಂಟಕ್ಕೆ ಸುತ್ತಿರುವಾಗ ಸೆರಗು ಯಾವುದು ಎಂದು ಹೇಗೆ ತಾನೇ ತಿಳಿಯಬೇಕು ಹುಡುಗಿಗೆ. ಅವಳ ಅವತಾರವನ್ನು ನೋಡಿ ಎಚ್ಚೆತ್ತವನು ತಕ್ಷಣಕ್ಕೆ ಅವಳಿಗೆ ಬೆನ್ನು ಹಾಕಿ ನಿಂತು ಅಮ್ಮ ಎಂದು ಕೂಗಿದ್ದನು. ಏನು ರಿಷಿ, ಯಾಕೆ ಹಾಗೆ ಕೂಗುತ್ತಿದ್ದೀಯಾ? ಅಡುಗೆ ಮನೆಯಿಂದ ಹೊರ ಬಂದ ವಸುಂಧರ ಅವರ ಮಾತು ಅಲ್ಲಿಯೇ ನಿಂತಿದ್ದ ಆರಾಧ್ಯಳನ್ನು ನೋಡಿ ಅರ್ಧಕ್ಕೆ ನಿಂತವು. ಆರಾಧ್ಯ, ಏನು ಇದು ಎಂದು ಆಶ್ಚರ್ಯದಲ್ಲಿಯೇ ಕೇಳಿದರು. ನನಗೆ ಸೀರೆ ಉಡಲು ಬರುವುದಿಲ್ಲ ಅತ್ತೆ, ಯೂಟ್ಯೂಬ್ ನೋಡಿ ಉಟ್ಟುಕೊಳ್ಳೋಣ ಎಂದು ಅರ್ಧ ಗಂಟೆಯಿಂದ ಟ್ರೈ ಮಾಡ್ತಿದ್ದೀನಿ, ಆದರೆ ಅದು ನನ್ನಿಂದ ಆಗ್ತಿಲ್ಲ ಎಂದು ಸೋತ ಧ್ವನಿಯಲ್ಲಿಯೇ ಹೇಳಿದಳು. ಅವಳ ಮಾತಿಗೆ ಹಣೆ ಬಡಿದುಕೊಂಡವರು, ನನ್ನನ್ನು ಕರೆದಿದ್ದರೆ ಉಡಿಸುತ್ತಿರಲಿಲ್ಲವಾ, ಬಾ ಮೊದಲು ಎಂದು ಅವಳ ರಟ್ಟೆ ಹಿಡಿದು ಕೋಣೆಗೆ ಕರೆದುಕೊಂಡು ಹೋಗಿದ್ದರು. ಆರಾಧ್ಯ ಕೋಣೆಗೆ ಹೋಗುತ್ತಿದ್ದ ಹಾಗೆ ನಿಡಿದಾದ ಉಸಿರನ್ನು ಹೊರದಬ್ಬಿದನು ರಿಷಿ. ಶರದಿ, ಇಷ್ಟು ಬೇಗ ಎದ್ದಿದ್ದೀಯಾ? ಏನಾದರೂ ಬೇಕಿತ್ತಾ? ಬೇಗ ಎದ್ದು ತಯಾರಾಗಿ ಅಡುಗೆ ಮನೆಗೆ ಬಂದ ಶರದಿಯನ್ನು ನೋಡಿ ಕೇಳಿದರು ಸೀತಾ. ಆಂಟಿ, ನಾನು ಏನಾದರೂ ಎಲ್ಪ್ ಮಾಡಲ್ಲ ಎಂದಳು. ಮದುವೆಯಾಗಿ ಇನ್ನೂ ಒಂದು ದಿನವೂ ಆಗಿಲ್ಲ, ಆಗಲೇ ಅಡುಗೆ ಮನೆಗೆ ಬಂದು ಸಹಾಯ ಮಾಡಲು ಎಂದು ಕೇಳುತ್ತಿರುವ ಅವಳನ್ನು ನೋಡಿ ಖುಷಿಯಾಯಿತು ಸೀತಾ ಅವರಿಗೆ. ನೀನು ಎಲ್ಪ್ ಮಾಡ್ತೀಯಾ? ಏನು ಬೇಡ ಶರದಿ, ನನಗೆ ಎಲ್ಪ್ ಮಾಡಲು ಇನ್ನೂ ಇಬ್ಬರು ಕೆಲಸದವರು ಇದ್ದಾರೆ. ಸದ್ಯಕ್ಕೆ ನೀನು ಈಗ ಈ ಕಾಫಿಯನ್ನು ಕುಡಿದು ಇನ್ನೊಂದು ಕಪ್ ಕಾಫಿಯನ್ನು ಮಾಡಿಕೊಡುತ್ತೇನೆ, ಅದನ್ನು ತೆಗೆದುಕೊಂಡು ಹೋಗಿ ಧನುಗೆ ಕೊಡು ಎಂದರು. ಅವನ ಕೋಣೆ ಯಾವುದು ಎಂದು ಗೊತ್ತಿಲ್ಲ. ನಿನ್ನೆ ದೇವರ ಪೂಜೆ ಮಾಡಿ ಹೋದವನನ್ನು ಮತ್ತೆ ನೋಡಿಯೇ ಇಲ್ಲ ಅವಳು. ರಾತ್ರಿ ತನಗೆ ಊಟ ಬೇಡ ಎಂದು ಸೀತಾ ಅವರಿಗೆ ಕೋಣೆಯಲ್ಲೇ ಇರುವಾಗಲೇ ಹೇಳಿದವಳು ರಾತ್ರಿ ಊಟಕ್ಕೂ ಕೂಡ ಬಂದಿರಲಿಲ್ಲ ಶರದಿ. ಅಂಥದ್ದರಲ್ಲಿ ಈಗ ಅವನಿಗೆ ಕಾಫಿ ಹೇಗೆ ತಾನೇ ತೆಗೆದುಕೊಂಡು ಹೋಗಿ ಕೊಡುವುದು ಎಂಬ ಚಿಂತೆ ಹತ್ತಿತ್ತು. ಶರದಿ, ಏನು ಯೋಚನೆ ಮಾಡುತ್ತಿದ್ದೀಯಾ? ಕಾಫಿ ಆರಿ ಹೋಗುತ್ತದೆ, ಕುಡಿ. ಅವಳು ಕಾಫಿಯನ್ನು ಕೈಯಲ್ಲಿ ಹಿಡಿದು ಯೋಚನೆ ಮಾಡುತ್ತಿರುವುದನ್ನು ನೋಡಿ ಹೇಳಿದರು. ಏನಿಲ್ಲ ಎಂದು ತಲೆ ಆಡಿಸಿದವಳು ಆ ಸುಡುವ ಕಾಫಿಯನ್ನು ಒಂದೇ ಉಸಿರಿಗೆ ಕುಡಿದಿದ್ದಳು. ಅವಳು ಕಾಫಿ ಕುಡಿದು ಮುಗಿಸಿದ್ದನ್ನು ನೋಡಿದ ಸೀತಾ ಅವರು ಅವಳ ಕೈಗೆ ಇನ್ನೊಂದು ಕಾಫಿ ಹಿಡಿದು, ತಗೋ, ಇದನ್ನು ಧನುಗೆ ಕೊಡು ಎಂದರು. ಆಂಟಿ, ನನಗೆ ಅವರ ರೂಮ್ ಗೊತ್ತಿಲ್ಲ ಎಂದು ಅಂಜಿಕೆಯಲ್ಲಿಯೇ ಹೇಳಿದಳು. ಅವಳ ಮಾತಿಗೆ ಮುಗುಳು ನಕ್ಕವರು, ಮೆಟ್ಟಿಲೇರಿ ಹೋದರೆ ಎಡಗಡೆಗೆ ಇರುವುದೇ ಅವನ ರೂಮ್ ಎಂದು ಹೇಳಿದರು. ಅವರ ಮಾತು ಕೇಳಿದವಳು ಸರಿ ಎಂದು ತಲೆಯಾಡಿಸಿ ಕಾಫಿ ಹಿಡಿದು ಧನುಷ್ ರೂಮ್ ಕಡೆ ಹೊರಟಳು. ಮುಂದುವರೆಯುವುದು. ಧನ್ಯವಾದಗಳು.